ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 19. ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟವು ಇಂದಿಗೆ 74ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಪ್ರತಿಭಟನಾ ಧರಣಿಯಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು ಮತ್ತು ಚಲನಚಿತ್ರ ನಟರಾದ ಎಸ್. ಜಯಪ್ರಕಾಶ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಸಂಸ್ಥಾಪಕ ಅಧ್ಯಕ್ಷರಾದ ರಾಮೇಗೌಡರು, ಕಾವೇರಿ ಕ್ರಿಯಾ ಸಮಿತಿಯ ಮೆಲ್ಲಹಳ್ಳಿ ಮಹಾದೇವಸ್ವಾಮಿ, ಎಂಜೆ ಸುರೇಶ್ ಗೌಡ, ಆಟೋ ಮಹಾದೇವ, ತೇಜೇಶ್ ಲೋಕೇಶ್ ಗೌಡ, ಶಿವಲಿಂಗಯ್ಯ, ಪುಷ್ಪಾವತಿ, ಕೆ ಮಂಜುಳಾ, ಶಿವಕುಮಾರ್ ಸಿಂಧುವಳ್ಳಿ, ಶ್ರೀನಿವಾಸ್, ಪೈಲ್ವಾನ್ ಬಾಲಾಜಿ, ಪೈಲ್ವಾನ್ ಬಲರಾಮ್, ನೇಹಾ, ಪ್ರಮೋದ್, ಸಾಕಣ್ಣ, ವರಕೋಡು ಬಾಲಕೃಷ್ಣ, ಬಿಜೆಪಿಯ ರಘು ಆಚಾರ್, ಬಿ ಭಾಗ್ಯಮ್ಮ, ಪ್ರಭಾಕರ, ಮಂಗಳಮ್ಮ, ನಂದೀಶ್ ಓಮರಳ್ಳಿ, ಬಾಬು, ಪ್ರಭಾಕರ್, ಬಸವರಾಜ್, ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಪ್ರಜ್ವಲ್, ಸಂಜಯ್, ವಿಷ್ಣು, ಸೋನಾಕ್ಷಿ, ಅರುಣ್, ಜೀವನ್ ರವರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಇವತ್ತಿನ ದಿನ mysuru ನಗರದ ಹೃದಯ ಭಾಗ, ಅರಮನೆ ಭಾಗ ಅಂತಾರಲ್ಲ, ಟೌನ್ ಹಾಲು, ಆ ಭಾಗದಲ್ಲಿರ್ತಕ್ಕಂಥದ್ದನ್ನ 74 ದಿನದಿಂದ ನನ್ನ ಅಣ್ಣ ತಮ್ಮದಿರು, ನನ್ನ ಅಕ್ಕ ತಂಗಿಯರು ಕಾವೇರಿಗೋಸ್ಕರ ಹೋರಾಟ ಮಾಡಲಿಕ್ಕೆ ಇಲ್ಲಿ ಸತತವಾಗಿ ಕೂತ್ಕೊಂಡಿದ್ದಾರೆ. ಇವತ್ತಿನ ದಿನ ನಾನು ಈ ಭಾಗಕ್ಕೆ ಬಂದಿರತಕ್ಕಂಥವನ್ನು, ನಾನು ಮೊನ್ನೆನೇ ಬಂದಿದ್ದೆ, ಕಾರಣಾಂತರದಿಂದ ನಮ್ಮ ಅದೇನೋ ಒಂದು ಅದನ್ನೆಲ್ಲ ಹೇಳುವಂಥದ್ದೆಲ್ಲ ಅಂತ ಪರಿಸ್ಥಿತಿ ಬಂದು ಇವತ್ತೊಂದು ದಿನ ನನ್ನ JP ಅವ್ರು ನೋಡಬೇಕು, ತೇಜು ನೋಡಬೇಕು, ಸಿದ್ದೇಗೌಡರು ಇದ್ದಾರೆ, ಮಲ್ಲಳ್ಳಿ, ಇವರೆಲ್ಲಾನು ನಮ್ಮ ಇಲ್ಲಿರ್ತಕ್ಕಂಥ ಮಿತ್ರರೆಲ್ಲಾನು ನೋಡಬೇಕು ಅಂತ ನಾನು ಬಂದೆ. ಇಲ್ಲಿಗೆ ಬಂದಾಗ ನಾನು ಹೇಳ್ತೇನೆ, 74 ದಿನದಿಂದ ನಿಮ್ಮ ಹೋರಾಟಕ್ಕೆ ಈ ಒಂದು ರಾಜ್ಯ ಸರ್ಕಾರ ಸೊಪ್ಪೆ ಹಾಕಿಲ್ವಲ್ರಿ ಸ್ವಾಮಿ. ಒಬ್ಬ ಚೀಫ್ ಮಿನಿಸ್ಟರ್ ಇಲ್ಲಿಗೆ ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾರೆ. ಅವರು ಒಂದೊಂದ್ಸಲಿನಾರುವೆ ನಿಮ್ಮ ಅವ್ರ ಬಗ್ಗೆ ಅವ್ರಿಗೂ ಅಂತಂದಿರ್ರಿ, ನಾವು ಅವ್ರಿಗೂ ನಾವು ಅಂತಂದಿರೆ. ಅವ್ರಿಗೆ ಮತದಾರರು ನಾವಿಲ್ದೆ ಹೋದ್ರು ನನ್ನ ಸ್ನೇಹಿತರು ಮತದಾರರಿದ್ದಾರೆ, ಅವ್ರುಗಳು ಅವರು ಬಂದಿದ್ದೇನೆ ಇಲ್ಲಿ ಇವ್ರು ಕಷ್ಟ ಸುಖನ ಕೇಳ್ಕೊಂಡು ಹೋಗ್ತಕ್ಕಂಥದ್ದು. ಕಾವೇರಿ ನೀರು ಕುಡಿಯಲ್ವ ಅವರು? ಕುಡಿಯಲ್ವ? ನಾನು ಹೇಳ್ತೀನಿ, ಉಸ್ತುವಾರಿ ಮಂತ್ರಿ ಹೋಗಪ್ಪ ನೀನಾರು ಹೋಗಿ ಕೇಳ್ಕೊಬರಯ್ಯ ಅಂತೇಳಿ ಈ ಭಾಗದ ಒಬ್ಬ ಮುಖ್ಯಮಂತ್ರಿ ಹೇಳ್ಬೇಕ್ರಿ. ಇದು ನಿಜಕ್ಕೂ ಹೇಳ್ಬೇಕು ಅಂತ ಖಂಡನೀಯವಾದಂಥದ್ದು. ಈಗ ನಾನು ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾನು ಹೇಳ್ಬೇಕು ಅಂದ್ರೆ, ರಾಜ್ಕುಮಾರ್ ಅವರು ಬದುಕಿದಾಗ ರಾಜ್ಕುಮಾರ್ ಅವರು ಸಿದ್ದರಾಮಯ್ಯ ನೋಡ್ತು ಅಂತ ಹೇಳಿದ್ರೆ, ಓ ನಮ್ ಸೀಮೆಯವ್ರು ಬಂದ್ರು, ನಮ್ ಬಯಲು ಸೀಮೆಯವ್ರು ಬಂದ್ರು, ನಮ್ ಭಾಗದವ್ರು ಬಂದ್ರು ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳ್ತಿದ್ದಂತ ಮಾತ್ರಿ. ಅದನ್ನ ಉಳಿಸ್ಕೊಳ್ರಿ. ಯಾರಿಗೆ? ಸಿದ್ದರಾಮಯ್ಯ ಅವ್ರಿಗೆ ನಾ ಹೇಳ್ತೀನಿ, ಅದನ್ನ ಉಳಿಸ್ಕೊಳ್ಳಿ. ಇವತ್ತು ಹೋರಾಟ ಮಾಡ್ತಿರೋರು ನನ್ನ ಜನ, ನಮ್ಮ ಅಣ್ಣ ತಮ್ಮದಿರು, ನಮ್ಮ ಅಕ್ಕ ತಂಗಿಯರು. ನಾವು ಆ ಹೋರಾಟಕ್ಕೆ ನಾನು ಒಂದು ಬಕ್ಸ ನೀರು ಕುಡಿತೀನಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಉಸ್ತುವಾರಿ ಮಂತ್ರಿ ನೀವು ಹೋಗಯ್ಯ, ಹೋಗು, ಕೂಡ್ಲೆ ಹೋಗಿ ಅಲ್ಲೇನಿದೆ ಅವ್ರ ಕಷ್ಟ ಸುಖ ಕೇಳಿ. ಆಗೋದು ಬಿಡೋದು ಬೇರೆ ವಿಷಯ, ಆಗುವುದು ಬೇರೆ ವಿಷಯ. ಚುನಾವಣೆ ಮುಂಚಿತವಾಗಿ ಆದಂತ ನಾಟಕಗಳೇ ಬೇರೆ, ಈ ಚುನಾವಣೆ ಆದ್ಮೇಲೆ ಈಗ ಆಡ್ತಿರೋದು ನಾಟಕಗಳೇ ಬೇರೆ. ಈಗ 5 ಗ್ಯಾರಂಟಿ ಇಟ್ಕೊಂಡು ಓಡಾಡ್ತಾವ್ರೆ, 5 ಗ್ಯಾರಂಟಿ ಇಟ್ಕೊಂಡು ಇಟ್ಕೊಂಡು ಇನ್ ಕಾವೇರಿ ಬಗ್ಗೆ ಎಲ್ಲಿ ಬಂದರು?
5 ಗ್ಯಾರಂಟಿ ಕೊಡೋದ್ರಲ್ಲೇ ಇದ್ದಾರೆ, ಕೊಡೋದು ಬಿಡೋದು ಅದು ಬೇರೆ ವಿಷಯ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ರಲ್ಲಿ ನಾವು ನ್ಯಾಯ ದೊರಕ್ತದೆ ಅಂತಕ್ಕಂಥದ್ದನ್ನ ನಾವು ನಂಬುದು ಭಾರಿ ಕಷ್ಟ ಆಗ್ಬಿಟ್ಟೈತೆ. JP ಅವರು ನಾವುಗಳು ಮತ್ತೆ ಇದು ತೀವ್ರವಾದಂಥ ಇದು ಹೋರಾಟನ ಯಾವ ರೀತಿಯಲ್ಲಿ ಎಲ್ಲ ಏರಿಯಾದಲ್ಲಿ ಮೊಹಲ್ಲಗಳಲ್ಲಿ ಹಿರಿಯರನ್ನೆಲ್ಲ ಕೂರಿಸ್ಕೊಂಡು ಅಲ್ಲಿ ದೇವಸ್ಥಾನಗಳಿರ್ಬೋದು, ಗರಡಿಗಳಿರ್ಬೋದು, ಅಲ್ಲೆಲ್ಲ ಕೂತ್ಕೊಂಡಿರೋ ಮಾತುಕತೆಯಾಗಿ ಇದು ಯಥೇಚ್ಛವಾಗಿ ಜೋರಾಗಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಂಘಟನೆಯನ್ನು ಇದು ಮಾಡ್ಕೊಂಡು ಸ್ಟ್ರಾಂಗ್ ಆಗಿ ಅಂದ್ರೆ ಭಾರಿ ಇದಾಗಿ ಮಾಡಬೇಕು ಅಂತಕ್ಕಂಥದ್ದು ಅವರು ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಕೇಂದ್ರ ಸರ್ಕಾರವು ಈ ಕೂಡಲೇ ಮತ್ತೆ ಪ್ರವೇಶಿಸ್ಬೇಕ್ರಿ. ನಾವು ಭಾರತದ ಒಕ್ಕೂಟದಲ್ಲಿ KARNATAKA ಇದ್ದದ್ದು ಇಲ್ವರಿ, ನಾವು ಇದ್ದೀವಿ ರೀ. ತಮಿಳ್ನಾಡು ಇದೆ, ನಾವು ಇದ್ದೀವಿ. ಒಂದ್ ಸ್ವಲ್ಪ ಯೋಚನೆ ಮಾಡ್ರಿ. 50 TMC ಮೆಟ್ಟುಪಾಲಂನಲ್ಲಿ ಇದ್ದಾರ್ರಿ. ನಮ್ಮಲ್ಲಿ KRS ಬರ್ಲಿ ಸ್ವಾಮಿ, ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಕಲ್ಬಂಡೆಗಳೇ ಕಾಣ್ತಾ ಇದ್ರಿ, ಮೀನುಗಳೆಲ್ಲ ಸಾಯ್ತಾವ್ರಿ. ಮೀನುಗಳು ನೀರಿಲ್ಲದೆ ಸಾಯ್ತಾ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣದೆ. ಮೀನ್ ಸತ್ರೇನು ನಾವು ಸತ್ರೇನು ಎಲ್ಲ ಒಂದೇ ಅಲ್ವಾ? ನಾವು ಸತ್ರೇನು ಮೀನ್ ಸತ್ರೇನು ಜೀವರಾಶಿಗಳಲ್ವೇ? ಇಂಥದಕ್ಕೆ ಯೋಚನೆ ಮಾಡ್ತಕ್ಕಂಥವ್ರು ನಮ್ಮ ಆಳ್ದವರು ಮಾಡಿ ಅಂತಕ್ಕಂಥದ್ದು ವಿನಯಪೂರ್ವಕವಾಗಿ ನಾನು ಕೇಳ್ತಾ ಇದ್ದೀನಿ. ಕೂಡಲೇ ಉಸ್ತುವಾರಿ ಮಂತ್ರಿ ಇಲ್ಲಿಗೆ ಬರಲಿ. ಆಗ್ಲೇ ಇಲ್ಲ ಚೀಫ್ ಮಿನಿಸ್ಟರ್ ಬರೋದಿದ್ರು ನಾನು ಸಂತೋಷ, ಬರೋ ದಿನ ನಾನು ಬರ್ತೀನಿ. JP ಇದ್ದೇ ಇರ್ತಾರೆ, ನಾವೆಲ್ಲ ಇರೋಣ ಇಲ್ಲಿ. ಏನ್ ಸ್ವಾಮಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA ಮಾತೆ.
19 TMC ಬಾಕಿ ನೀರ್ನ ಕೊಡಿ ಅಂತೇಳಿ ಮತ್ತೆ ತಮಿಳುನಾಡು ಸರ್ಕಾರದವರು ಕಾವೇರಿ ನ್ಯಾಯಮಂಡಳಿಗೆ ಅರ್ಜಿ ಸಲ್ಲಿಸಿ ಗಲಾಟೆ ಮಾಡಿ ಒತ್ತಡ ಹೇರಿ ಮತ್ತೆ ಇವತ್ತಿಂದ 1182 ಕ್ಯೂಸೆಕ್ಸ್ ನೀರನ್ನ ಫೆಬ್ರವರಿ ತಿಂಗಳವರೆಗೂ ಬಿಡಿ ಅನ್ನುವಂತ ಒಂದು ಘನಘೋರ ತೀರ್ಪು, ಮರಣಶಾಸನ KARNATAKAಕ್ಕಿದು ಅಂತ ತೀರ್ಪನ್ನ ಮತ್ತೆ ಕೊಟ್ಟಿದೆ. ಹಾಗಾಗಿ ಪದೇ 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 ಈ ನ್ಯಾಯಮಂಡಳಿ ಬರೆ ಎಳಿತಾ ಇದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಮೌನವಾಗಿದೆ. ಮೌನ ಅಂದ್ರೆ ಹೇಳಕ್ ಅಸಾಧ್ಯ, ಅಷ್ಟು ಮೌನವಾಗಿದೆ. ಇಷ್ಟು KARNATAKA ಅನ್ಯಾಯ ಆಗ್ತಾ ಇದ್ರು ಕೂಡ ಒಂದು ಧ್ವನಿ ಎತ್ತುತ್ತಾ ಇಲ್ವಲ್ಲ ಅಂದ್ರೆ ಅವ್ರು ಖುದ್ದಾಗಿ ನೀರ್ ಬಿಡ್ತಾನೆ ಇದ್ದಾರೆ, ಬಿಡ್ತಾನೆ ಇದ್ದಾರೆ, ಬಿಡ್ತಾನೆ ಇದ್ದಾರೆ. ಪಾರ್ಲಿಮೆಂಟ್ ಎಲೆಕ್ಷನ್ ನಡೆಯೋವರೆಗೂ ಇವ್ರು ನೀರ್ ಬಿಟ್ಬಿಡ್ತಾರೆ ಅನ್ಸತ್ತೆ. ಅಲ್ಲಿ ಇರೋದೋ ಇಲ್ವೋ ನೀರು. ಅದೇ ಇದೇ ಒಂದು ಸಂದರ್ಭದಲ್ಲಿ ನಾನು ಕಾವೇರಿ ನ್ಯಾಯಮಂಡಳಿನಲ್ಲಿ ಒಂದು ಪ್ರಶ್ನೆಯನ್ನ ಕೇಳಕ್ ಇಚ್ಛೆ ಪಡ್ತೀನಿ. ಅಲ್ಲಿ ಯಾರೇ ಸದಸ್ಯರಿರಲಿ, ಯಾರೇ ಚೇರ್ಮನ್ ಇರಲಿ, ಮತ್ತೆ ತಮಿಳುನಾಡು ಸರ್ಕಾರಕ್ಕೂ ಕೂಡ ಇದು ಕೇಳ್ತೀನಿ. 250 TMC ನೀರು ಬಿಡಬೇಕು ಅಂತ ಹೇಳಿ ಅವತ್ತು ಅಂತಿಮವಾದಂತಹ ಒಂದು ತೀರ್ಪು ನೀಡಿದಂತ ದಿವಸದಲ್ಲಿ ಆ ತೀರ್ಪಲ್ಲಿ ಯಾವತ್ತಾದ್ರೂ KRS ಡ್ಯಾಮಲ್ಲಿ ನೀರು ಇಲ್ಲದೆ ಇದ್ರು ನೀವು 200 TMC ನೀರು ಬಿಡಬೇಕು ಅನ್ನೋಂಥದ್ದು ಯಾವ್ದಾದ್ರೂ ಇದೆಯಾ ಅಲ್ಲಿ ಆದೇಶ? ಅದನ್ನು ಮೊದಲು ಪರಿಶೀಲನೆ ಮಾಡಬೇಕು. ನೀರು ಇಲ್ಲದೆ ನೀರು ಕೊಡಿ ಎನ್ನುವಂಥದ್ದು ಅಲ್ಲಿ ಇಲ್ಲ, ಅಲ್ಲಿ ಇರೋ ಚಾನ್ಸಸ್ಸೇ ಇಲ್ಲ.
ಇವಾಗ ನಮ್ಮ ಬಾಡಿಲಿ ರಕ್ತ ಇದ್ರೆ ರಕ್ತ ಕೊಡೋದು, ರಕ್ತನೇ ಇಲ್ಲ ಅಂತ ನಾವೇನ್ ಕೊಡೋಕ್ಕಾಗತ್ತೆ? ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾವು ಇದನ್ನ ಪ್ರಶ್ನೆ ಮಾಡ್ತೀವಿ. ಹಾಗಾಗಿ 19 TMC ನೀರು ಬಿಡಕ್ಕಾಗಲ್ಲ, ಯಾವುದು ಬಿಡಕ್ಕಾಗಲ್ಲ. ನಾವು ನೀರೇ ಬಿಡಕ್
ನಿಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ.
ನಾನು ಅವರಿಗೆ ಬಹಳ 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 ಒಂದು ಹೃದಯದಿಂದ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ. ಯಾಕೆಂದ್ರೆ ಅವರು ಬಹಳ ಹೋರಾಟಗಾರರು. ಅವ್ರು ಅಷ್ಟು ಇಷ್ಟ ಅಲ್ಲ. ಅವ್ರು ಯಾವುದೇ ಒಂದು ಸಮಸ್ಯೆ ಬಂದ್ರೂ ಈ ನಾಡಿನ ನೆಲ ಜಲ ವಿಚಾರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಅವರು, ಆಯ್ತಾ? ಅಂತ ಸಂದರ್ಭದಲ್ಲಿ ಮತ್ತೆ ಈ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು ರಸ್ತೆ ರಸ್ತೆಯಲ್ಲಿ ಹೊಡೆದಾಟ ನಡೀತಾ ಇತ್ತು ಮೈಸೂರಲ್ಲಿ ಅವಾಗ. ಅದನ್ನ ತಪ್ಸಕ್ಕೋಸ್ಕರ ಅವರು ಎಲ್ಲರನ್ನೂ ಒಂದುಗೂಡಿಸುವಂತ ಪ್ರಯತ್ನನೂ ಕೂಡ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಅವರಿಬ್ರು ಒಂದಾದ್ರು. ಆದ್ರೆ ಅಂತ ಒಂದು ಪ್ರಯತ್ನ ಮಾಡಿದಂತ ಒಂದು ದೊಡ್ಡ ಮನ್ಸಿರೋರು. ಈಗ ಏನ್ ಹೇಳಿದ್ರು, ಸಿದ್ದರಾಮಯ್ಯವ್ರಿಗೂ ನಾವು ಎಲ್ಲ ಸಹೋದರರು, ಎಚ್ ಸಿ ಮಾಧವಪ್ಪನು ಎಲ್ಲ ಅಂತಂದಿರು ಇಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ರೆ ಇಲ್ಲಿ ಬರ್ದೇ ಇರೋದು ಅದು ಯಾವ ನ್ಯಾಯ ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ಅವರೆಲ್ಲ. ಇಷ್ಟು ವಿಶಾಲ ಮನೋಭಾವ ಹೊಂದಿರುವಂತವ್ರು ರಾಮೇಗೌಡರು. ಹಾಗಾಗಿ ಅವ್ರು ಬಂದು ಇವತ್ತು ನಮ್ಗೆಲ್ಲ ಒಂದ್ ರೀತಿನಲ್ಲಿ ಪ್ರೋತ್ಸಾಹ ನೀಡಿದ್ದಾರೆ. ಅವರು ನಾನು ಪದೇ ಪದೇ ಬರ್ತಾನೆ ಇರ್ತೀನಿ ಅಂತ ಹೇಳಿದ್ದಾರೆ. mysuru ಜನತೆಗೆ ನಾನು ಕೂಡ ಕರೆ ಕೊಡ್ತೀನಿ ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಅಂತ ಹೇಳಿದ್ದಾರೆ. ಅವ್ರು ಬಂದಿದ್ರಿಂದ ನಮ್ಮ ಒಂದು ಈ ಧರಣಿಗೆ ಒಂದು ಆನೆ ಬಲ ಬಂದಂತಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.